ನಮ್ಮ ಕಾಲೇಜಲ್ಲಿ ಯಾವುದೇ ರೀತಿಯ RSSನ ಯಾವುದೇ ಆಕ್ಟಿವಿಟೀಸ್ ನಡೆದಿಲ್ಲ. ಇದು ಲಾಸ್ಟ್ ನಮ್ಮಲ್ಲೂ ನಮ್ಮ ಕೆಲವು ವಿಘ್ನ ಸಂತೋಷಗಳ ನಮ್ಮ ಪಕ್ಷದವರು ಇದನ್ನು ಮಾತನ್ನು ಹೇಳ್ತಾ ಇದ್ರು. ಇವತ್ತು ಅವ್ರಿಗೆ ಬಹಳ ಸ್ಪಷ್ಟವಾಗಿ ನಿಮ್ಮ ಮುಖಾಂತರ ಹೇಳ್ತೀನಿ, ಇನ್ನು ಮುಂದೆ ಇಂಥದ್ದು ಯಾವುದೇ ಬಂದ್ರು ಡಿಫಾಮೇಷನ್ ಕೇಸನ್ನು ಹಾಕ್ತೀವಿ ನಾವು. ಸಾವಿರಾರು ಮಕ್ಕಳಿಗೆ ನನ್ನ ಕಾಲೇಜಲ್ಲಿ ನೀನು BJP ಅವನು, ನೀನು RSS ಅವನು, ಅಥವಾ ನೀನು ಕಾಂಗ್ರೆಸ್ ಅವನು, ನೀನು ಹಿಂದೂ ಮುಸ್ಲಿಂ ನಮಗೆ ಹೇಳಲಿಕ್ಕಾಗುತ್ತಾ? ಅದು ವರ್ಷಕ್ಕೊಂದು ಕಾಲೇಜಲ್ಲಿ ನಡೀತಾ ಇತ್ತು. ಹುಟ್ಟು NSUI ABVP ನ ವಿರೋಧ ಮಾಡಿಕೊಂಡು ಬಂದಂಥವನು, ಅದು ಶಿವಮೊಗ್ಗದಲ್ಲಿ ಹುಟ್ಟಿದವನು, ಅಲ್ಲಿ ಬೆಳೆದವನು, ಅಲ್ಲಿ ಒಬ್ಬ ಮುಖ್ಯಮಂತ್ರಿ ಆದಂತ ಯಡಿಯೂರಪ್ಪನ ವಿರುದ್ಧ ಚುನಾವಣೆಗೆ ನಿಂತಂತವನು. ನಾನೇ ಕಾಂಪ್ರಮೈಸ್ ಮಾಡ್ಕೊಳ್ಳಿಕ್ಕೆ? ಇವರು ಯಾವ ಆಧಾರದ ಮೇಲೆ ಟಿಕೆಟ್ ಕೇಳಿದ್ರು? ಪುಂಗಾನುಪುಂಗವಾಗಿ ಬರೆದ್ರು. ಇಂದಿರಾ ಗಾಂಧಿ ಬಗ್ಗೆ ಬರ್ತಿದ್ದಾರೆ, ರಾಜೀವ್ ಗಾಂಧಿ ಬಗ್ಗೆ ಬರ್ತಿದ್ದಾರೆ, ಸೋನಿಯಾ ಗಾಂಧಿ ಬಗ್ಗೆ ಬರ್ತಿದ್ದಾರೆ. ಇವರು ಯಾವ ನೈತಿಕ ಆಧಾರದ ಮೇಲೆ ಕಾಂಗ್ರೆಸ್ ಪಕ್ಷದಲ್ಲಿ ಬೇಕು ಅಂತ ಕೇಳಿದ್ರು?
ನಿಮ್ಮದೇ ಕಾಂಗ್ರೆಸ್ ಪಾರ್ಟಿಯಲ್ಲಿದ್ದಂತಹ ಅಮೀನ್ ಮಟ್ಟು ಅವರು ನಿಮ್ಮ ವಿರುದ್ಧ ಮಾತಾಡಿ, ನಿಮ್ಮ ಎಜುಕೇಷನ್ ಇನ್ಸ್ಟಿಟ್ಯೂಟಲ್ಲಿ ನೀವು RSS ಇದು ಪ್ರೋಗ್ರಾಮ್ಗಳಿಗೆ ಸಂಘ ಪರಿವಾರದ ಅನುಮತಿ ಕೊಟ್ಟಿದ್ದೀರಿ ಅಂತ ಆ ಆರೋಪ ಮಾಡಿದ್ದಾರೆ.
ಅನುಮತಿ ಕೊಡ್ತೀರಾ ಅಂತ ಹೇಳ್ತಾರೆ.
Yes, I am very very thanks Kiran, ಈ ಮಾತನ್ನ ತಾವು ನನಗೆ ಈ ಪ್ರಶ್ನೆನ ಕೇಳಿದ್ದು. ಯಾಕೆಂದ್ರೆ ಇದಕ್ಕೊಂದು ಉತ್ತರವನ್ನು ಕೊಡಬೇಕು ಅಂತ ಬಹಳ ದಿವಸದಿಂದ ನನಗಿತ್ತು, ಯಾಕೆ ನಾನಾಗೆ ಕೊಡಬಾರ್ದು ಅಂತ ಇತ್ತು. ನಮ್ಮ ಕಾಲೇಜಲ್ಲಿ ಯಾವುದೇ ರೀತಿಯ RSSನ ಯಾವುದೇ ಆಕ್ಟಿವಿಟೀಸ್ ನಡೆದಿಲ್ಲ. ನಮ್ಮ ಕಾಲೇಜಲ್ಲಿ ಒಂದು ಸಲ ಸರ್ಕಾರ, ಕರ್ನಾಟಕ ಸರ್ಕಾರದ district DIC ಅಲ್ಲ, DC district chamber Gokul Naik ಇದ್ದಾರಲ್ಲ, DIC ಅಂತ ಹೇಳ್ತಾರೆ, ಇಂಡಸ್ಟ್ರಿಯಲ್ ಅವರು ಮತ್ತೆ ವಿಶ್ವೇಶ್ವರಯ್ಯ ಟೆಕ್ನಿಕಲ್ ಯೂನಿವರ್ಸಿಟಿ ಅವರ ಜೊತೆ ಸೇರಿ ಒಂದು ಸೃಷ್ಟಿ ಅಂತೇಳಿ ಒಂದು ಪ್ರೋಗ್ರಾಮ್ ಆಗಿತ್ತು.
ಇಂಡಸ್ಟ್ರಿಯಲ್.
ಸೃಷ್ಟಿ ಅಂತ ಹೇಳಿದ್ರೆ ಅದು ಕರ್ನಾಟಕ ರಾಜ್ಯದಲ್ಲಿರುವಂತಹ ಎಲ್ಲ ಇಂಜಿನಿಯರಿಂಗ್ ಕಾಲೇಜುಗಳು ಮತ್ತು ಪಾಲಿಟೆಕ್ನಿಕ್ ಕಾಲೇಜುಗಳ ಪ್ರಾಜೆಕ್ಟ್ ಎಕ್ಸಿಬಿಷನ್ ಮತ್ತು ಇನೋವೇಷನ್ ಬಗ್ಗೆ ನಡೆದಂಥ ಒಂದು ಕಾರ್ಯಕ್ರಮ. ಇದಕ್ಕೆ ಬ್ಯಾಕ್ ಬೋನ್ ಆಗಿ ಸ್ಟೂಡೆಂಟ್ಸ್ ಯೂನಿಯನ್ ABVP ಅವರು ಅದಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಹೈಯರ್ ಎಜುಕೇಶನ್ ನಮ್ಮ ಸೆಕ್ರೆಟರಿ ಆದಂಥ ಸಿದ್ದಯ್ಯ ಅವರು ಬಂದಿದ್ದಾರೆ, ಇನ್ಫೋಸಿಸ್ನಿಂದ ಬಂದಿದ್ದಾರೆ, TCS ಇಂದ ಬಂದಿದ್ದಾರೆ. ಇದು ಪ್ಯೂರ್ ಆಗಿ ವಿದ್ಯಾರ್ಥಿಗಳಿಗೆ ನಡೆದಂಥ ಒಂದು ಕಾರ್ಯಕ್ರಮ. ಆ ಕಾರ್ಯಕ್ರಮಕ್ಕೆ ಸದಾನಂದ ಗೌಡರು ಮುಖ್ಯಮಂತ್ರಿಗಳಾಗಿ ಮತ್ತೆ ಹೈಯರ್ ಎಜುಕೇಶನ್ ಮಿನಿಸ್ಟರ್ ಆಗಿ ನಮ್ಮ ಆ ಕಾಲೇಜಿಗೆ ಬಂದಿದ್ದಾರೆ. ನಾನೊಬ್ಬ ವಿದ್ಯಾಸಂಸ್ಥೆಯಲ್ಲಿ ನಡೆಸ್ತಾ ಇರುವಂಥವನು. ನಮಗೆ ಹೈಯರ್ ಆಫೀಸರ್ಸ್ ಯಾರಪ್ಪ ಅಂತ ಹೇಳಿದ್ರೆ ನಮ್ಮ ಚೀಫ್ ಮಿನಿಸ್ಟರ್ ಬಂದಾಗ ಅಂತಹ ಸಂದರ್ಭದಲ್ಲಿ ನಾವು ಹೋಗುವಂಥದ್ದು, ಯಾಕೆಂದ್ರೆ ಮುಖ್ಯಮಂತ್ರಿ ಅವರು ನಮ್ಮ ಕಾಲೇಜಿಗೆ ಬಂದಿದ್ದಾರೆ. ಅದು ಬಿಟ್ಟರೆ ಬೇಕಾದ್ರೆ I got that, ನೀವು ನನಗೆ ಗೊತ್ತಿತ್ತು ಈ ಕ್ವಶನ್ ಬಂದೇ ಬರುತ್ತೆ ಅಂತೇಳಿ ಈ ಆಲ್ಬಮ್ ಕೊಡ್ತೀನಿ. ಈ ಆಲ್ಬಮಲ್ಲಿ ನೀವು ನೋಡಿ ಎಲ್ಲಿ ಇದರಲ್ಲಿ ನಡೆದಿದೆ. ಇದರಲ್ಲಿ ನಡೆದಿರೋದು ಬರೇ ಸ್ಟೂಡೆಂಟ್ ಪ್ರಾಜೆಕ್ಟ್ ಸ್ಕೀಮ್ಗಳು ಬಿಟ್ಟರೆ ಬೇರೆ ಯಾವುದು ಇದರಲ್ಲಿ ನಡೆದಿಲ್ಲ. ಈ ಒಂದು ಕಾರ್ಯಕ್ರಮಕ್ಕೆ ನಾವು ಬಂದಿರೋ ಹೊರತು ABVP ನೋಡಿದೆ, ಅದನ್ನು ಅವರು ವಿಡಿಯೋ ಹೇಳಿದ್ದು ಎಂಥದ್ದು ಇಲ್ಲಿ ಸಮ್ಮೇಳನ ನಡೆದಿದೆ, ಕಾನ್ಫರೆನ್ಸ್ ನಡೆದಿದೆ. ನೋ, ಇದು ಲಾಸ್ಟ್ ನಮ್ಮಲ್ಲೂ ನಮ್ಮ ಕೆಲವು ವಿಘ್ನ ಸಂತೋಷಗಳ ನಮ್ಮ ಪಕ್ಷದವರು ಇದನ್ನು ಮಾತನ್ನು ಹೇಳ್ತಾ ಇದ್ರು. ಇವತ್ತು ಅವ್ರಿಗೆ ಬಹಳ ಸ್ಪಷ್ಟವಾಗಿ ನಿಮ್ಮ ಮುಖಾಂತರ ಹೇಳ್ತೀನಿ, ಇನ್ನು ಮುಂದೆ ಇಂಥದ್ದು ಯಾವುದೇ ಬಂದರೂ ಡಿಫಾಮೇಷನ್ ಕೇಸನ್ನು ಹಾಕ್ತೀವಿ ನಾವು. ಇದು ವೆರಿ ಕ್ಲಿಯರ್, ಯಾರೇ ಆಗಿರ್ಬೋದು.
ಅಲ್ಲ, ಈ
ನಮ್ಮಲ್ಲಿ ಸಿ this the proof. ಇದು ನಿನ್ನೆ ಮೊನ್ನೆದಲ್ಲ, ಇದು 10 ವರ್ಷದ ಹಿಂದಿಂದ ಎಂಟೈರ್ ಪ್ರೂಫ್ ಇದೆ ಇದರಲ್ಲಿ. ಇದರಲ್ಲಿ ನಡೆದಿರುವಂಥ Srishti programme is a project exhibition ಬಿಟ್ಟು ಬೇರೆ ಯಾವುದೇ ಕಾನ್ಫರೆನ್ಸ್ ಅಲ್ಲ ಇದು. ಆಮೇಲೆ ಒಬ್ಬ ಇಂಜಿನಿಯರಿಂಗ್ ಕಾಲೇಜಲ್ಲಿ ಇಟ್ಕೊಂಡು ಸಾವಿರಾರು ಮಕ್ಕಳಿಗೆ ನನ್ನ ಕಾಲೇಜಲ್ಲಿ ನೀನು BJP ಅವನು, ನೀನು RSS ಅವನು, ಅಥವಾ ನೀನು ಕಾಂಗ್ರೆಸ್ ಅವನು, ನೀನು ಹಿಂದೂ ಮುಸ್ಲಿಂ ನಮಗೆ ಹೇಳಲಿಕ್ಕಾಗುತ್ತಾ? ಅದು ವರ್ಷಕ್ಕೊಂದು ಕಾಲೇಜಲ್ಲಿ ನಡೀತಾ ಇತ್ತು. ಸೃಷ್ಟಿ ಅನ್ನೋದು ಪ್ರತಿ ವರ್ಷ, ಇದಕ್ಕಿಂತ ಮುಂಚೆ ಪ್ರತಿ ಕಾಲೇಜಲ್ಲಿ, ಅದಕ್ಕಿಂತ ಮುಂಚೆ ನಮ್ಮ ತುಮಕೂರಲ್ಲಿ ಇವ್ರದ್ದು ನಮ್ಮ ಪರಮೇಶ್ವರ್ ಅವರ ಕಾಲೇಜ್ ನಡೆದಿತ್ತು. ಮತ್ತು ಇನ್ನೂ ಒಂದು ನಿಮಗೆ ಸತ್ಯ ಹೇಳ್ಬೇಕಂದ್ರೆ ನನಗೆ ಈ ಪ್ರೋಗ್ರಾಮ್ ಬಗ್ಗೆ ಗೊತ್ತಿರಲಿಲ್ಲ. ನಾನು ಡೆಲ್ಲಿಯಲ್ಲಿ ಇರಬೇಕಾದ್ರೆ ನಮ್ಮ ಪ್ರಿನ್ಸಿಪಾಲ್ ಹೇಳ್ತಾರೆ, ಸರ್ ಯೂನಿವರ್ಸಿಟಿಯಿಂದ ನಮಗೆ ಫೋನ್ ಬಂದಿದೆ, ಹೋದ ಸಲ ಅವರು ಸದಾನಂದ ಇವ್ರದ್ದು ಪರಮೇಶ್ವರ್ ಸರ್ ಕಾಲೇಜಲ್ಲಿ ಮಾಡಿದಾರಂತೆ, ಈ ಸಲ ನಮ್ಮಲ್ಲಿ ಕೇಳ್ತಾ ಇದ್ದಾರೆ ಸರ್ ನಮ್ಮ ಕಾಲೇಜಲ್ಲಿ ಮಾಡೋಣ. ಅವ್ರು ನನ್ನ ಹತ್ರ ಕೇಳಿದಿಷ್ಟೇ, ಸರ್ ಮಕ್ಕಳು ಬರ್ತಾರಂತೆ, ಅವರಿಗೆ ಊಟ ಒಂದು ಮಾಡ್ಕೊಡೋದು ಜವಾಬ್ದಾರಿ ಮತ್ತೆ ಎಲ್ಲ ತಗೊಳ್ಳಿ. ಎಸ್, ಮಕ್ಕಳು ಬರ್ತಾರೆ, ಸರ್ಕಾರದ ಮಕ್ಕಳು ಬರ್ತಾರೆ ಅಂತೇಳಿ ಊಟ ಕೊಡಿಸ್ಲಿಕ್ಕೆ ಆಗಲ್ಲ, ನಾನು ಕೊಡ್ತೀವಿ ಅಂತ ಹೇಳ್ತೀವಿ. It's a good programme for us, project scheme programme. See, ನನಗೆ ಈ ಕ್ವಶನ್ ಬರ್ಬೋದಿದೆ, ಯಾಕೆಂದರೆ ಯಾರೋ ನನಗೆ ಕಳಿಸಿದ್ರು ಅದನ್ನು. ಸಿ, ಅದಕ್ಕೆ this is the proof. Srishti programme ನಡೆದೇ ಹೊರತು ಯಾವುದೇ ರೀತಿಯ ABVP ಸಮ್ಮೇಳನ ನಡೆದಿಲ್ಲ. ಮತ್ತೆ ಯಾರು ಬೈಠಕ್ ನಡೆದಿದೆ, ಏನ್ರಿ ಬೈಠಕ್ ನಡೀಲಿಕ್ಕೆ? See, that is a college. ಆಮೇಲೆ ನಾನು ಯಾರ್ರೀ, ಹುಟ್ಟು NSUಲ್ಲಿ ABVPನ ವಿರೋಧ ಮಾಡಿಕೊಂಡು ಬಂದಂಥವನು, ಅದು ಶಿವಮೊಗ್ಗದಲ್ಲಿ ಹುಟ್ಟಿದವನು, ಅಲ್ಲಿ ಬೆಳೆದವನು, ಅಲ್ಲಿ ಒಬ್ಬ ಮುಖ್ಯಮಂತ್ರಿ ಆದಂಥ ಯಡಿಯೂರಪ್ಪನ ವಿರುದ್ಧ ಚುನಾವಣೆಗೆ ನಿಂತಂಥವನು. ನಾನೇ ಕಾಂಪ್ರಮೈಸ್ ಮಾಡ್ಕೊಳ್ಳಿಕ್ಕೆ?
ಸರ್ ಈಗ ಅವರು ಇನ್ನೊಂದು ಹೇಳ್ತಾರೆ ಅದೇ ಇದರಲ್ಲಿ, ಅಂದ್ರೆ ಕಲ್ಲಡ್ಕ ಭಟ್ರ ಜೊತೆಗಿದ್ದವರು ಮತ್ತೆ ಅವರ ಶಾಖೆಗಳಲ್ಲಿ ತೊಡಗಿಸಿಕೊಂಡವರನ್ನೆಲ್ಲ ಚುನಾವಣೆ ಹೊತ್ತಲ್ಲಿ ಬಂದು ಟಿಕೆಟ್ ಕೊಡ್ತಾರೆ ಕಾಂಗ್ರೆಸ್ನವರು ರಾಜಮರ್ಯಾದೆಯಿಂದ.
ಅಫ್ಕೋರ್ಸ್. ಹಾ, ಯಾ, ಎಸ್. ಅಲ್ಲ, ಇವರು ಒಂದು ನಿಮಿಷ, ಇವ್ರು ಹೇಳಿದಾರಲ್ಲ, ಇವ್ರು ಯಾವ್ದ್ರಲ್ಲಿ ಇದ್ರು? ಇವರು ಟಿಕೆಟ್ ಕೇಳಿದ್ರಲ್ಲ, ಇವರು ಯಾವ ಆಧಾರದ ಮೇಲೆ ಟಿಕೆಟ್ ಕೇಳಿದ್ರು? ಪುಂಗಾನುಪುಂಗವಾಗಿ ಬರೆದ್ರು. ಇಂದಿರಾ ಗಾಂಧಿ ಬಗ್ಗೆ ಬರ್ತಿದ್ದಾರೆ, ರಾಜೀವ್ ಗಾಂಧಿ ಬಗ್ಗೆ ಬರ್ತಿದ್ದಾರೆ, ಸೋನಿಯಾ ಗಾಂಧಿ ಬಗ್ಗೆ ಬರ್ತಿದ್ದಾರೆ. ಇವರು ಯಾವ ನೈತಿಕ ಆಧಾರದ ಮೇಲೆ ಕಾಂಗ್ರೆಸ್ ಪಕ್ಷದಲ್ಲಿ ಬೇಕು ಅಂತ ಕೇಳಿದ್ರು? ಹೇಳ್ಬೇಕಲ್ಲ ಅವರು.
ಸರ್ ಇಲ್ಲ, ಈಗ ಇರುವ ಅಲ್ಲ ಅಲ್ಲ ಅಲ್ಲ
ಅಲ್ಲ, ಇದನ್ನೇ ಹೇಳ್ತಾ ಇರೋದು ಅವರು. ಈಗ ಮೊನ್ನೆ ಕೇಳಿರೋದು
ಅವ್ರು ಬೇಸಿಕ್ ಫ್ಯಾಕ್ಟ್ ಹೇಳ್ತಾ ಇದಾರೆ ಅವರು.
ಈಗ ಇರುವಂತ
ಏನು ಏನ್ ಏನು ಈಗ ಆಯ್ತು ಸರ್, ಈಗ ನೀವು ನನ್ನ ಜೊತೆಗೆ ಬಂದು ಕೂತಿದ್ರೆ ನಾನು ಇವ್ರನ್ನ ದಬ್ಬಿಡ್ಲಾ?
ಅವ್ರು ತೋರಿಸ್ತಾ ಇದಾರೆ, ಫ್ಯಾಕ್ಟ್ಸ್ ಹೇಳ್ತಾ ಇದಾರೆ.
ಯಾವುದೋ ಫಂಕ್ಷನ್ ಅಲ್ಲಿ ನೀವು ನಮ್ಮ ಜೊತೆ ಬಂದು ಕೂತ್ಕೊಳ್ತೀರಾ, ಈಗ ನಮಗೆ ಫ್ಲೈಟ್ ಅಲ್ಲಿ ಸಿಗ್ತಾರೆ, ನೀನು BJP ನನ್ನ ಜೊತೆ ಬರಬೇಡ, ನೀನು ಮುಸ್ಲಿಂ ನನ್ನ ಜೊತೆ ಬರಬೇಡ, ನೀನು ಕ್ರಿಶ್ಚಿಯನ್ ಬರಬೇಡ, ನಾವು ದೂರ ದಬ್ಲಿಕ್ಕಾಗುತ್ತಾ? ಮದುವೆ ಫಂಕ್ಷನ್ಗೆ ಕಾಮನ್ ಫ್ರೆಂಡ್ಸಿಗೆ ಹೋಗಿರ್ತೀವಿ, ಅದಕ್ಕೆ ಹೋಗ್ಬಾರ್ದಂತೇನು ಇದು ಬರ್ದು ಕೊಟ್ಟಿರ್ತೀವ?
ಅಲ್ಲಲ್ಲ, ಅವ್ರು ಪಾಯಿಂಟ್ ಔಟ್ ಮಾಡ್ತಾ ಇದ್ರು, ನೀವು ಅಂತವ್ರಿಗೆ ಟಿಕೆಟ್ ಕೊಟ್ರಿ.
ಅಲ್ಲ, ಈಗ
ಯಾರಿಗೆ ಕೊಟ್ಟಿದ್ದೀವಿ? ಕೊಟ್ಟಿದ್ದೀವಿ ಅಂತ ಹೇಳಿದ್ರೆ ಸರ್, ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಗಳನ್ನು ಒಪ್ಕೊಂಡು ಬಂದಿರ್ತಾರೆ. ಇವ್ರು ಯಾರಿಗೆಲ್ಲ ಕೊಟ್ರು? ಇವತ್ತು ಭಾರತೀಯ ಜನತಾ ಪಕ್ಷದಲ್ಲಿ ಇವರೇ ಕೊಟ್ಟು, ಇವ್ರು ಯಾವ ತತ್ವ ಸಿದ್ಧಾಂತದಲ್ಲಿ ಕಾಂಗ್ರೆಸ್ಗೆ ಬಂದು ನನಗೆ MLC ಬೇಕು ಅಂತ ಕೇಳಿದ್ರು? ಅವಾಗ ಇಂದಿರಾ ಗಾಂಧಿ ಬಗ್ಗೆ ಬರ್ದಾಗ ಸಿದ್ಧಾಂತ ಇರ್ಲಿಲ್ವಾ ಇವರಿಗೆ? ರಾಜೀವ್ ಗಾಂಧಿ ಬಗ್ಗೆ ಬರಿಬೇಕಾದ್ರೆ ಸಿದ್ಧಾಂತ ಇರ್ಲಿಲ್ವಾ ಇವರಿಗೆ? ರಾಹುಲ್ ಗಾಂಧಿ ಬಗ್ಗೆ ಬರಿಬೇಕಾದ್ರೆ ಸಿದ್ಧಾಂತ ಇರ್ಲಿಲ್ವಾ ಇವರಿಗೆ?
ಅವರಿಗೀಗ ಸಿಕ್ಕಿಲ್ಲ ಅನ್ಬೇಕಾದ್ರೆ ಬೇರೆ ಸಿದ್ಧಾಂತ ಆಗುತ್ತೆ ಅದರಲ್ಲಿ.
ಅಲ್ಲ, ಹಾಗೆ ಬರೆದವರನ್ನ ನೀವು ಯಾಕೆ ಪಕ್ಷದಲ್ಲಿ ಸೇರಿಸ್ಕೊಂಡಿಲ್ಲ?
ಯಾರು ಸರ್? ನಾನು ಸೇರಿಸ್ಕೊಂಡಿದ್ದಂತಲ್ಲ ಸರ್. ನಮ್ಮ ಏನ್ ಸರ್, ಪಕ್ಷ ಸಮುದ್ರ ಸರ್, ಎಷ್ಟೋ ಹೊಳೆಗಳು ಬರುತ್ತೆ. ಒಳ್ಳೆ ಹೊಳೆ ನೇತ್ರಾವತಿನೂ ಬರುತ್ತೆ, ಇನ್ನು ಫಲ್ಗುಣಿನೂ ಬರುತ್ತೆ, ಇನ್ನೊಂದು ಇದ್ರದ್ದು ಬರುತ್ತೆ. ನಾವೇನು ಬೇಡ ಅನ್ನಕ್ಕೆ, ಸಮುದ್ರ ಬೇಡ ಅನ್ಲಿಕ್ಕಾಗುತ್ತಾ?
ಸರ್, ಈಗ ಅಲ್ಲ,
ಸರ್,
ಹಾ
ಡಿಫಾಮೇಶನ್ ಕೇಸ್ ಅಂತ ಹೇಳಿದ್ರಿ.
ಅವರೇ ಮಾಡಿರುವ ಮತ್ತೊಂದು ಆರೋಪ, ಇಲ್ಲಿ ಕರಾವಳಿ ಈಗ ಪ್ರಿಯಾಂಕ ಖರ್ಗೆ ಅವರು ಏನು RSS ಬಗ್ಗೆ ನಿಲುವು ಇದೆ, ಆ ನಿಲುವು ಕರಾವಳಿಯ ಕಾಂಗ್ರೆಸ್ ನಾಯಕರಿಗೆ ಇಲ್ಲ ಅಂತ.
ಹಾ ಹಾ ಅದು ಹೆಂಗೆ ತೋರಿಸ್ಬೇಕು? ಎದೆ ತೆಗೆದು ನೋಡಪ್ಪ ನಮ್ಮ ಹತ್ರ ನಿಲುವು ಇಲ್ಲ ಅಂತೇಳಿ ಅದು ಎದೆ ತೋರಿಸ್ಬೇಕಾ?
ಅಲ್ಲ, ಈಗ ಇಲ್ಲಿ ಕಾಂಗ್ರೆಸ್ ವೀಕ್ ಆಗ್ಲಿಕ್ಕೆ ಜನಸಾಮಾನ್ಯರು ಕಾರಣ ಅಲ್ಲ, ಕಾಂಗ್ರೆಸ್ನ ನಾಯಕರು ಕಾರಣ ಅಂತ ಹೇಳಿದ್ರು.
ಆಯ್ತಪ್ಪ, ನಿಮ್ಗೆ ಹೇಳ್ತೀನಿ, 2013ರಲ್ಲಿ 7 ಜನ ಮಂತ್ರಿಗಳು ಗೆದ್ದಿದ್ದಾರೆ ಅಂತೇಳಿ ಸೋಲಿಕ್ಕೆ ಯಾರು ಕಾರಣ ಹಾಗಾದ್ರೆ? ನಾವುಗಳ್ಯಾರಾದ್ರೂ ಇದ್ವಾ ಇಲ್ಲಿ? ಮಂತ್ರಿಗಳನ್ನ ಗೆಲ್ಸಿದವರು ಸೋಲದ್ದು ಯಾಕೆ ಹಾಗಾದ್ರೆ? ಅದನ್ನ ಹೇಳಿ.
ಅಲ್ಲ, ಈಗ ನೀವು ಹೇಳಿದ್ರಲ್ಲ ಡಿಫಾಮೇಶನ್ ಕೇಸ್ ಆಗ್ತೇವೆ ಅಂತ. ಈಗ ಅಮೀನ್ ಮಟ್ಟು ಅವ್ರ ಮೇಲೆ ಡಿಫಾಮೇಶನ್ ಕೇಸ್.
ಇಲ್ಲ, ಈ ಸಲ ಇಷ್ಟು ತನಕ ಹೇಳಿರ್ಲಿಲ್ಲಲ್ಲ ಸರ್, ಇವತ್ತು ಫಸ್ಟ್ ಟೈಮ್ ನಾನು ಹೇಳ್ತಾ ಇರೋದು. ಈಗ ಫಸ್ಟ್ ಟೈಮ್ ನಾನು ಇವತ್ತು ನಿಮಗೆ ಪ್ರೂಫ್ ಕೊಡ್ತಾ ಇದ್ದೀನಿ, ಇದು ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ. ಅದೇನು ಸಮ್ಮೇಳನ ಅಥವಾ ಪ್ರಾಜೆಕ್ಟ್ ಅಂತ ನೋಡ್ಕೊಳ್ಳಿ, ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡೋದಲ್ಲ. ಸೊ ಒಂದು ವಿದ್ಯಾಸಂಸ್ಥೆಯಲ್ಲಿ ವಿದ್ಯಾರ್ಥಿಗಳಿಗೆ ಉಪಯೋಗ ಆಗುತ್ತೆ ಅನ್ಬೇಕಾದ್ರೆ is not compromise. ವಿದ್ಯಾರ್ಥಿಗಳಿಂದ ದೊಡ್ಡದೇನಿದೆ ನನಗೆ? ಯಾರೇ ಆಗಿರ್ಲಿ ವಿದ್ಯಾರ್ಥಿಗಳು.